ಇನ್ನು ಕನ್ನಡ ಚಿತ್ರರಂಗದಲ್ಲಿ ಖ್ಯಾತ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಕಲಾವಿದೆಯಾಗಿರುವಂಥ ಮಾಧವಿ ಅವರು ಇನ್ನೂ ಇಲ್ಲ ಅಂತ ಹೇಳ್ಬೋದು. ನಿಜಕ್ಕೂ ಇದೊಂದು ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಕೂಡ ಮಾಡಿರುವಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವ್ರನ್ನ ಕರೆಯಲಾಗ್ತದೆ. ಇನ್ನು ಸುಮಾರು 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಮಾಧವಿಯವರು ಏಕೈಕಿ 1996ರಲ್ಲಿ ಮದುವೆಯಾಗಿ ಅಮೆರಿಕಕ್ಕೆ ಹೋಗಿ ಸೆಟಲ್ ಕೂಡ ಆಗಿದ್ದಾರೆ. ಸದ್ಯ ಶ್ರೀಮಂತ ಪತಿಯನ್ನು ಮದುವೆಯಾದ ನಂತರ ಇವರು ಕೂಡ ಒಂದು ಸ್ವಂತ ಬಿಸ್ನೆಸ್ ಕೂಡ ಹೊಂದಿದ್ದಾರೆ. ಇನ್ನು ಬಿಸ್ನೆಸ್ ಹೊಂದಿದ್ದು ಅಲ್ಲದೆ ಸಾಕಷ್ಟು ಹೆಸರು ಹಣನೂ ಕೂಡ ಗಳಿಸಿ ಇವತ್ತು ಸ್ವಂತ ಎರಡು ಜೆಟ್ಟನ್ನು ಕೂಡ ಹೊಂದಿದ್ದಾರೆ. ಇನ್ನು ಇಬ್ಬರು ಹೆಣ್ಣು ಮಕ್ಕಳ ತಾಯಿಯಾಗಿರುವಂಥ ಮಾಧವಿಯವರಿಗೆ ಈಗ 68 ವರ್ಷ ವಯಸ್ಸಾಗಿದೆ. ಆದರೂ ಕೂಡ ಇವತ್ತಿಗೂ ಕೂಡ 28ರ ಯುವತಿ ಅಂತಲೇ ಇರುವಂಥ ಮಾಧವಿಯವರು ಆಕಸ್ಮಿಕ, ಡಾಕ್ಟರ್ ರಾಜ್ಕುಮಾರ್ ಜೊತೆ ಶ್ರುತಿ ಸೇರಿದಾಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಗುರುತಿಸಿಕೊಂಡಿದ್ದಾರೆ. ಇಂಥ ಅದ್ಭುತವಾದಂಥ ಕಲಾವಿದೆ ಆರದ ಗಾಯ ಅಂಬ ಶಂಕರ್ ನಾಗರಾಜ್ ಕೂಡ ಒಳ್ಳೆ ಬ್ರೇಕನ್ನು ಕೂಡ ತೆಗೆದುಕೊಂಡಿದ್ದರು. ಇಂಥ ಅದ್ಭುತ ನಟಿ ಉನ್ನತ ಉತ್ತುಂಗದಲ್ಲಿ ಇರಬೇಕಾದ್ರೆ ಏಕಾಏಕಿ ಕಣ್ಮರೆ ಸಹ ಆಗಿ ಹೋದರು ಅಂತಲೇ ಹೇಳ್ಬೋದು. ಬರೋಬ್ಬರಿ ಈಗ ಚಿತ್ರರಂಗದಲ್ಲಿ ಕಣ್ಮರೆಯಾಗಿ 40 ವರ್ಷಗಳ ಕಳೆದೇ ಹೋಗಿದೆ ಅಂತಲೂ ಸಹ ಹೇಳಲಾಗ್ತದೆ. ಇಂಥ ಅದ್ಭುತವಾದ ನಟಿಗೆ ಮುಂದಿನ ಜೀವನ ಇನ್ನೂ ಇಷ್ಟು ಚೆನ್ನಾಗಿಲ್ಲ ಅಂತ ಬಯಸೋಣ. ಈ ಕನ್ನಡ ಚಿತ್ರರಂಗದಲ್ಲಿ ಈ ಮೂಲಕ ಅವರು ಇನ್ನಿಲ್ಲವಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು ನಟಿ ಮಾಧವಿ.